ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಾನ್ ಸೆನ್ಸ್ ನ್ಯೂಸ್. ನಾನು ಪ್ರವೀಣ್ ಕುಮಾರ್. ಈಗ ಹೆಡ್ಲೈನ್ಸ್. ಪಾಠ ಮಾಡಬೇಕಿದ್ದ ಶಿಕ್ಷಕಿಯ ಜೊತೆಯೇ ವಿದ್ಯಾರ್ಥಿ ಮದುವೆ. ಯಪ್ಪ, ಸ್ಕೂಲ್ಗೆ ಓದಕ್ಕೆ ಅಂತ ಕಳಿಸಿದ್ರೆ ಏನೇನ್ರಪ್ಪ ಮಾಡ್ತೀರಾ ನೀವು? ವಿಡಿಯೋ ಬೇರೆ ವೈರಲ್ ಆಗಿದೆಯಂತೆ. ಚೀನಾದಲ್ಲಿ ಕೇವಲ 86 ರೂಪಾಯಿಗೆ ಫುಲ್ ಬಾಡಿ ಮಸಾಜ್. ಈ ವಿಚಾರ ಕೇಳಿ ಪಾರ್ಲರ್ ಮುಂದೆ ಗಂಡೈಕ್ಲ ದೊಡ್ಡ ಕ್ಯೂ. ಯಾಕೋ ನಿನ್ನೆಯಿಂದ ನನಗೂ ಮೈಕೈ ನೋಯ್ತಾ ಇದೆ ಕಣ. ಇರ್ಲಿ. ಮಿಸ್ಟರ್ ಸುಧಾಕರ್, ನೀವು ಡಾಕ್ಟರ್ ಆಗಿರ್ಬೋದು, ಆದ್ರೆ ಮಾತನಾಡ್ಬೇಕಾದ್ರೆ ಹುಷಾರಾಗಿ ಮಾತನಾಡಿ ಎಂದು ಗುಡುಗಿದ ಪ್ರೀತಮ್ ಗೌಡ. ಡಾಕ್ಟ್ರಿಗೆ ಮಾತ್ರೆ ವರ್ಕ್ ಆಗಲ್ಲ, ಇಂಜೆಕ್ಷನ್ನೇ ಬೇಕಂತೆ. ಉಡ್ದಾರದಿಂದ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಯುವಕ. ಅಯ್ಯೋಯಪ್ಪ, ಉಡ್ದಾರ ಇದಕ್ಕೆಲ್ಲ ಯೂಸ್ ಆಗುತ್ತಾ? ಲೇ, ಉಡ್ದಾರ ಹಾಕಿದ್ಯೇನಾ
ಹಾಕಿದೀನಿ. ಯಾಕೆ?
ನೇಣು ಹಾಕಕ್ಕೆ? ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಇಡೀ ವಿಶ್ವವೇ ಅದೊಂದು ಜಾಗದ ಮೇಲೆ ಕಣ್ಣಿಟ್ಟಿದೆ. ಆ ಜಾಗದಲ್ಲಿ ಸೇರಿರೋ ಜನ ನೋಡಿ ಇಡೀ ವಿಶ್ವವೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಾ ಇದೆ. ಯಾವುದು ಆ ಜಾಗ? ಆ ಜಾಗ ಯಾವುದು ಅಲ್ಲ, ಅದು ಪ್ರಯಾಗ್ರಾಜ್. ಅಲ್ಲಿ ನಡೀತಾ ಇದೆ ಕುಂಭಮೇಳ. ಅಲ್ಲಿ ವಿಶೇಷ ಬಾಬಾ ಒಬ್ರನ್ನ ಮಾತನಾಡ್ಸ್ಕೊಂಡು ಬರೋಣ ಬನ್ನಿ. ಸಭಿ ಬೋಲೋ, ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಬಾಬಾ, ನಿಮ್ಮನ್ನ ನೋಡಿ ಜನ್ಮ ಸಾರ್ಥಕ ಆಯ್ತು ಬಾಬಾ.
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲಾ ಜಾಲಿ.
ವೀಕ್ಷಕರೇ, Mahakumbh ಮೇಳದಲ್ಲಿ ವಿಶೇಷ ಬಾಬಾ ಒಬ್ಬರು ನಮ್ಗೆ ಸಿಕ್ಕಿದ್ದಾರೆ. ಯಾರಿಗೂ ಸಿಕ್ಕಿರಲ್ಲ ಅಂತ ಬಾಬಾ ನಮ್ ಕೈಲಿ ಸಿಕ್ಕಿದ್ದಾರೆ. ಯಾಕಪ್ಪ ಅಂದ್ರೆ ಅವ್ರ ಹೆಸರೇ ಬನಿಯನ್ ಬಾಬಾ. ಬನ್ನಿ, ಅವ್ರನ್ನ ನಾವು ಮಾತಾಡ್ಸ್ಕೊಂಬರೋಣ. ವೀಕ್ಷಕರೇ, ನಮ್ ಜೊತೆ ವಿಶೇಷವಾದ ಬನಿಯನ್ ಬಾಬಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಇವಾಗ. ನಮಸ್ಕಾರ ಬಾಬಾ.
ಜಾಲಿ ಜಾಲಿ ಎಲ್ಲ ಜಾಲಿ.
ಈ ಡೈಲಾಗ್ ಎಲ್ಲೋ ಕೇಳ್ದಂಗ ಅನ್ನಿಸ್ತೈತಲ್ಲ ಬಾಬಾ. ಇದು ಭೀಮಾ ಮೂವಿಯಲ್ಲಿ ಜಾಕ್ ಜಾಲಿ ಆಡೋ ಡೈಲಾಗ್ ಅಲ್ವಾ ಬಾಬಾ?
ಅಯ್ಯೋ ಮೂಡ, ಆ ಸಿನಿಮಾದವರು ಸಿನಿಮಾ ಮಾಡೋಕ್ಕಿಂತ ಮುಂಚೆ ನನ್ನ ಹತ್ರ ಬಂದಿದ್ರು. ಆಗ ಅವ್ರಿಗೆ ಈ ಡೈಲಾಗ್ನ ನಾನೇ ಹೇಳಿದ್ದೆ. ಅದನ್ನು ಕ್ಲೀನಾಗಿ ಕಾಪಿ ಮಾಡೋರಷ್ಟೇ, ನಿಮಗೆ ಗೊತ್ತಾಗಲ್ಲ. ಜಾಲಿ ಜಾಲಿ ಎಲ್ಲ ಜಾಲಿ.
ಹೋಗ್ಲಿ ಬಿಡಿ, ನೀವು ಬನಿಯನ್ ಬಾಬಾ ಆಗೋದಕ್ಕಿಂತ ಜಾಲಿ ಬಾಬಾ ಆಗ್ಬೇಕಾಗಿತ್ತು. ಅದೆಲ್ಲ ನಮ್ಗೆ ಯಾಕೆ ಇವಾಗ ಬಾಬಾ? ಎಲ್ಲ ಸರಿ, ನೀವು ಯಾವಾಗಿಂದ ಬಾಬಾ ಆದ್ರಿ?
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾರೋ ಒಬ್ಬರು ಚಾಕ್ಲೇಟ್ ಕೊಡಿಸ್ತೀನಿ ಬಾ ಬಾ ಅಂದರು. ಆಗಿಂದ ನಾನು ಬಾಬಾ ಆದೆ. ಜಾಲಿ ಜಾಲಿ ಎಲ್ಲ ಜಾಲಿ.
ಬಾಬಾ ಎಲ್ಲ ಓಕೆ, ನಿಮ್ಮನ್ನ ಬನಿಯನ್ ಬಾಬಾ ಅಂತ ಕರೀತಾರಲ್ಲ, ಯಾಕೆ ಬಾಬಾ?
ನಮ್ಮ ತಂದೆ ಒಂದು ವಯಸ್ಸಲ್ಲಿ ಬನಿಯಾನ್ ಮಾರ್ತಾಯಿದ್ರು. ನಾನು ಬಾಬಾ ಆದಮೇಲೆ ಅಲ್ಲಿಂದ ಬಟ್ಟೆ ಎಲ್ಲ ಬಿಚ್ಚಾಕಿ ಇದೊಂದು ಬನಿಯಾನಲ್ಲಿ ನಾನು ಇಲ್ಲಿಗೆ ಬಂದೆ. ಆಗಿಂದ ಎಲ್ಲರೂ ಬನಿಯಾನ್ ಬಾಬಾ ಬನಿಯಾನ್ ಬಾಬಾ ಅಂತ ಕರೀತಾರೆ. ಜಾಲಿ ಜಾಲಿ ಎಲ್ಲ ಜಾಲಿ.
ಬಾಬಾ, ನೀವು ಯಾವಾಗಲೂ ಮುಖಕ್ಕೆ ಬೂದಿ ಹಾಕೊಂಡಿರ್ತೀರಲ್ಲ, ಕೆರ್ತಾವಂದ್ರೆ ಏನ್ ಮಾಡ್ತೀರಾ ಬಾಬಾ?
ಕಂದ, ನೀನಿನ್ನೂ ಮಗು ಇದೆಯಾ, ನನ್ನ ಹತ್ರ ತಮಾಷೆ ಮಾಡಬೇಡ.
ಬಾಬಾಗಳು ಶಾಂತಿಯಾಗಿರ್ಬೇಕು, ಆದ್ರೆ ಯಾಕೋ ಗೊತ್ತಿಲ್ಲ ನಮ್ಮ ಜೊತೆಲಿರೋ ಬಾಬಾ ಕೆಂಡ ಕಾರ್ತಾ ಇದ್ದಾರೆ. ಬಾಬಾನೇ ಕೇಳೋಣ, ಯಾಕೆ ಬಾಬಾ ಕೋಪ ಮಾಡ್ಕೊಂತ ಇದ್ದೀರಾ?
ನಾನ್ಸೆನ್ಸ್ ಪ್ರಶ್ನೆಗಳನ್ನು ಕೇಳಿದ್ರೆ ಕೋಪ ಬರದೆ ಮತ್ತೇನು ಬರುತ್ತೆ?
ಸರಿ ಬಾಬಾ, ಲಾಸ್ಟ್ ಒಂದೇ ಒಂದು ಕೊನೆ ಪ್ರಶ್ನೆ ಕೇಳ್ತೀನಿ. ನೀವು ಯಾವಾಗ ನೋಡಿದ್ರು ಜಾಲಿ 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 ಅನ್ಕೊಂಡೇ ಓಡಾಡ್ಕೊಂಡಿರ್ತೀರಾ, ದೇವ್ರ ಜಪ ಯಾವಾಗ ಮಾಡ್ತೀರಾ ಬಾಬಾ?
ಮಗು ನಡಿ ಇಲ್ಲಿಂದ. ನೋಡಿ ನೋಡಿ ನೋಡಿ, ಖಾಲಿ ಖಾಲಿ ಎಲ್ಲ ಖಾಲಿ. ಆಲ್ ರೈಟ್, ಈ ಮುಸ್ತಫಾಗೆ ಯಾರಿಗೆ ಏನು ಪ್ರಶ್ನೆ ಕೇಳಬೇಕು ಅಂತಾನೆ ಗೊತ್ತಾಗಲ್ಲ. ಕ್ಷಮಿಸಿ ವೀಕ್ಷಕರೇ, ಪ್ರಯಾಗ್ರಾಜ್ನಿಂದ ಪ್ರಸಾರ ಕಟ್ಟಾಗಿದೆ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜಾಲಿ ಜಾಲಿ ಎಲ್ಲ ಜಾಲಿ.